పెట్టుబడి చీరల నుండి పెళ్లి పట్టు చీరల వరకు అన్ని కూడా హోల్సేల్ ధరల్లో కావాలంటే ఒకసారి తప్పకుండా ఈ షాప్ ని విజిట్ చేయండి. షాప్ నేమ్ వచ్చేసి పీవీఆర్ సిల్క్. ఈ షాప్ వచ్చేసి చింతామణి అండి, చిక్బళ్ళ. కంచిపట్టు చీరలు just five thousand five hundred నుండే స్టార్ట్ అవుతాయండి. వీళ్ళే ఓన్ మ్యానుఫ్యాక్చరర్స్ కాబట్టి మీకు బయట కన్నా కూడా ఇక్కడ చాలా తక్కువ ధరలకే కంచిపట్టు చీరలు దొరుకుతాయి. కంచిపట్టు చీరలే కాకుండా ధర్మవరం పట్టు, ఇక్కత్తు పట్టు, Mysore silk saris, crepe silk saris.
ಪ್ರಪಂಚದಲ್ಲಿ ಮೊಟ್ಟ ಮೊದಲಿಗೆ ಕಾರ್ಮಿಕರ ಪರ ಸಮಸ್ಯೆಗಳ ಬೃಹತ್ ಹೋರಾಟಕ್ಕೆ ಕೀರ್ತಿ ತಂದ ಮಹಾನಾಯಕರು ಹಾಗೂ ಭಾರತೀಯ ಮಜದೂರ್ ಸಂಘ ಸಂಸ್ಥಾಪಕರು ಗೌರವಾನ್ವಿತ ದತ್ತು ಪಂತೆಂಗಡಿ ಜೀರವರು ಸ್ಮರಣೆ, ಅವರ ಬೃಹತ್ ಹೋರಾಟದ ಸವಿ ನೆನಪುಗಳು ಎಂದೆಂದಿಗೂ ಮರೆಯಲಾರದ ಈ ದಿನ ಎಪ್ಪತ್ತನೆಯ ಸಂಸ್ಥಾನ ದಿನಾಚರಣೆಯ ಶ್ರೀನಿವಾಸಪುರ BMS ಕಚೇರಿಯ ಆವರಣದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಈ ಸಮಯದಲ್ಲಿ ಗೌರವಾನ್ವಿತ ಅಧ್ಯಕ್ಷರು ಶಂಕರ್ ರೆಡ್ಡಿ, ಗೌರವಾಧ್ಯಕ್ಷರು ಮುನಿರಾಜು, ಉಪಾಧ್ಯಕ್ಷರು ಕೊಳತೂರು ಪಾಪಣ್ಣ ಹಾಗೂ ಅಸಂಘಟಿತ ಕಾರ್ಮಿಕ ಮುಖಂಡರು Vanishree madam, S M Venkatesh, Veman, Kalpana Saritha, Veena Naveen, B M S ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ ಮುಖಂಡರು, ಸಂಸ್ಥೆಯ ಎಲ್ಲಾ ಕಾರ್ಮಿಕರ ವಿಶ್ವಾಸ ಪಡೆದ ಗೌರವಾನ್ವಿತ ನಾಗಭೂಷಣ್ ಎನ್ರವರು ಹಾಗೂ ಮಲ್ಲಗಾಣಹಳ್ಳಿ ಮಂಜುಲಮ್ಮ, ಫರೀದಾ ಬಾನು, ಸಲ್ಮಾರವರು ಹಾಗೂ ಸಮಸ್ತ ವಿವಿಧ ಜಿಲ್ಲೆಗಳು, ತಾಲೂಕುಗಳಿಂದ BMS ಸಂಸ್ಥೆ ಎಲ್ಲಾ ಪದಾಧಿಕಾರಿಗಳು ಈ ದಿನ ಕಾರ್ಯಕ್ರಮ ಹಬ್ಬದ ವಾತಾವರಣದಂತೆ ಎಲ್ಲರ ವಿಶ್ವಾಸ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ BMS ಕಚೇರಿಯ ಸಕ್ರಿಯ ಕಾರ್ಯದರ್ಶಿ ಲಕ್ಷ್ಮೀ ಮೇಡಂ ರವರು ಮಾತನಾಡಿ, ಈ ದಿನ ಕಚೇರಿಯ ಆವರಣದಲ್ಲಿ ಸಂಸ್ಥೆಯ ದಿನಾಚರಣೆ ಪ್ರಯುಕ್ತ ಬಂದಿರುವ ಎಲ್ಲ ಪದಾಧಿಕಾರಿಗಳು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಅಸಂಘಟಿತ ಎಲ್ಲ ಪದಾಧಿಕಾರಿಗಳು ಹಾಗೂ ಸಮಸ್ತ ಜನತೆಗೆ ಶುಭ ಸಮಯದಲ್ಲಿ ಕೃತಜ್ಞತೆಗಳನ್ನು ತಿಳಿಸುತ್ತಾ, ನಾವು ಸಂಘವನ್ನು ದೊಡ್ಡ ಮಟ್ಟದಲ್ಲಿ ಹಾಗೂ ಕಾರ್ಮಿಕರ ಎಲ್ಲಾ ಸಮಸ್ಯೆಗಳ ಅತಿ ಜರೂರಾಗಿ ಮಾಡಲು ನಮ್ಮೆಲ್ಲರ ಸಹಕಾರ ಸದಾ ನೀಡುತ್ತೇವೆ. ಈ ಸಂದರ್ಭದಲ್ಲಿ ಅಸಂಘಟಿತ ಕಾರ್ಮಿಕರ ಮುಖಂಡರು ವಾಣಿರವರು ಮಾತನಾಡಿ, ಈ ದಿನ BMS ಸಂಘದ ಎಪ್ಪತ್ತನೇ ವರ್ಷದ ಕಾರ್ಯಕ್ರಮ ಹಮ್ಮಿಕೊಂಡು ಮಾಡಲಾಗಿದೆ. ಇಡೀ ದೇಶದಲ್ಲಿ ದೊಡ್ಡ ಪ್ರಮಾಣ ಸಂಘಗಳ ಅಭಿವೃದ್ಧಿಗೆ ಸಹಕಾರ ನೀಡಬೇಕು.
ಎಂಬುದಾಗಿ ಆಶಿಸಿದ. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ ಮುಖಂಡರು ನಾಗಭೂಷಣ್ ರವರು ಮಾತನಾಡಿ, ಈ ದಿನ ಇಡೀ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆಯಲು ಸಂಸ್ಥೆ ಸ್ಥಾಪನೆ ಮಾಡಿದ ಎಪ್ಪತ್ತನೇ ವರ್ಷದ ದತ್ತು ಪಂತೆಂಗಡಿ ಜಿರವರು ಸ್ಥಾಪನೆ ಆಗಿದ್ದು, ಎಲ್ಲ ಕಾರ್ಮಿಕರ ಸಂಸ್ಥೆಗಳ ಪರಿಹಾರಕ್ಕಾಗಿ ಹೋರಾಟಗಾರರು, ಎಲ್ಲ ರಂಗಗಳ ಕಾರ್ಮಿಕರ ಪದಾಧಿಕಾರಿಗಳು ಸಮಸ್ಯೆ ಪರಿಹಾರದ ಅವರ ಹೋರಾಟ ಆಶ್ರಯ ಮರೆಯಲಾರದ ಈ ದಿನ ಸವಿನೆನಪುಗಳು. ಮುಂದಿನ ದಿನಗಳಲ್ಲಿ BMS ಸಂಘಟನಾ ದೊಡ್ಡ ಪ್ರಮಾಣ ಮಟ್ಟ ಕಟ್ಟಲು ಈ ದಿನ ಈಡೇರಿಸುತ್ತೇನೆ ಎಂಬುದಾಗಿ ಆಶ್ವಾಸನೆ ನೀಡಿದರು. ಇಡೀ ದೇಶದಲ್ಲಿ ಕಾರ್ಮಿಕರ ಪರ ಸಮಸ್ಯೆಗಳು ಎಚ್ಚೆತ್ತುಕೊಂಡು ಎಂದರೆ BMS ಸಂಘ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯರು, ಸಂಘಟನಾ ಜ್ಞಾನೋದಯ ಹೋರಾಟಗಾರರು ಮಾತನಾಡಿ, ಈ ದಿನ ಬಹಳ ಅದ್ಭುತವಾದ BMS ಅನೇಕ ಜನಪರ ಕೆಲಸಗಳು ಮಾಡಿದ್ದು, ಅನೇಕ ಸಮಸ್ಯೆಗಳ ಬಗ್ಗೆ ಸ್ಪಂದಿಸಿದ ಮೊಟ್ಟ ಮೊದಲ BMS ಎಲ್ಲಾ ತಂಡದವರಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತಾ, ಜನರ ಪರ ಜನಸೇವೆ ಮಾಡಿರುವ ಸಂಘಟನೆ BMS ಸಂಘ ಹಳ್ಳಿಯಿಂದ ಹೋಬಳಿ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಹಾಗೂ ಗ್ರಾಮಗಳಲ್ಲಿ ಬೆಳೆಸುತ್ತದೆ. ಎಲ್ಲಾ ಪದಾಧಿಕಾರಿಗಳ ಸಂಕಲ್ಪ ಸಂಸ್ಥೆಯ BMS ಆಧಾರಿತವಾಗಿರುತ್ತದೆ ಎಂದರೆ ತಪ್ಪಾಗಲಾರದು ಎಂಬುದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು. ಈ ದಿನ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು, ಕಾರ್ಮಿಕರ ಸಂಘ ಸಂಸ್ಥೆಗಳು ಎಲ್ಲರಿಗೂ BMS ಕಚೇರಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ Nagabhushan ರವರು ಹೃತ್ಪೂರ್ವಕ ಅಭಿನಂದನೆಗಳನ್ನು ವ್ಯಕ್ತಪಡಿಸಿದರು.
ಅಂದ್ರೆ ಶ್ರಮಿಕರು, ಅಸಂಘಟಿತರು, ಸಂಘಟಿತರು, ರೈಲ್ವೆ ವಲಯ ಮತ್ತೆ K S R C, B M T C, airport ಅಲ್ಲಿ ಕೆಲಸ ಮಾಡುವಂತ ಎಲ್ಲಾ ಕಾರ್ಮಿಕರು, ಮತ್ತೆ ವಿಶೇಷವಾಗಿ ಅಂಗನವಾಡಿ ಕಾರ್ಯಕರ್ತರು, ಮತ್ತೆ ಆಶಾ ವರ್ಕರ್ಸು, ಮತ್ತೆ ಎಲ್ಲಾ ರಂಗಗಳಲ್ಲೂ ಕೂಡ ಇವತ್ತು ಭಾರತೀಯ ಮಜ್ದೂರ್ ಸಂಘ ಇಡೀ ದೇಶದಲ್ಲೇ ಬಹಳ ದೊಡ್ಡ ಮಟ್ಟದಲ್ಲಿ ಅವರ ಸಮಸ್ಯೆಗಳನ್ನ ಪರಿಹಾರಕ್ಕಾಗಿ ಈ ಒಂದು ಶ್ರೀನಿವಾಸಪುರ ತಾಲೂಕು ಸಮಿತಿ ವತಿಯಿಂದ ನಾವು ಎಪ್ಪತ್ತನೆಯ BMS ಭಾರತೀಯ ಮಜ್ದೂರ್ ಸಂಘದ ಸಂಸ್ಥಾಪನಾ ದಿನಾಚರಣೆಯನ್ನ ನಾವು ಇವತ್ತು ಆತ ಆಚರಣೆ ಮಾಡ್ತಾ ಇದೀವಿ. ಇವತ್ತು ಬೇರೆ ಬೇರೆ ವಲಯಗಳಲ್ಲಿ ಕೆಲಸ ಮಾಡುವಂತ, ಅಂದ್ರೆ ವಿಶೇಷವಾಗಿ ಅಂಗನವಾಡಿ, ಆಶಾ ವರ್ಕರು, ಮತ್ತೆ ಅಸಂಘಟಿತ ಕಾರ್ಮಿಕರು, ಮತ್ತೆ ಬೇರೆ ಬೇರೆ ವಲಯಗಳಲ್ಲಿ, ಮತ್ತೆ ಶ್ರೀಕಾರಿಯಲ್ ಗೋಲ್ಡ್ ಅಂಡ್ ಡೈಮಂಡ್ ಎಂಪ್ಲಾಯೀಸ್ ಎಲ್ಲರೂ, ಮತ್ತೆ ಆಶಾ ವರ್ಕರ್ಸ್ ಇವೆಲ್ಲರೂ ಬಂದಿದ್ದಾರೆ. ಮತ್ತೆ ಇನ್ನೂನು ಮುಂದಿನ ದಿನಗಳಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಕಾರ್ಮಿಕ BMS ಕಾರ್ಮಿಕ ಸಂಘವನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಎಲ್ರೂ ಕೈ ಜೋಡಿಸಿದ್ದಾರೆ. ಅವ್ರು ಎಲ್ರಿಗೂ ಈ ಒಂದು ಸಂಸ್ಥಾಪನಾ ದಿನಾಚರಣೆ ಬಗ್ಗೆ
ತಿಳಿಸುತ್ತೇವೆ.
ಮೇಡಮ್, ತಮ್ಮಲ್ಲಿ ಒಂದು ಮಾತು, ನಿಮ್ಮ ಸಂಸ್ಥೆ ವತಿಯಿಂದ ಈ ದಿನ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀರಲ್ಲ, ಈ ಒಂದು ಮೂಲ ಉದ್ದೇಶ, ಈ ಒಂದು ಸಂಘಟನಾ ಒಂದು ನಿಮ್ಮ ಎಲ್ಲ ಪದಾಧಿಕಾರಿಗಳಿಗೆ ಒಂದು ವಿವಿಧ ರೀತಿ ಎಲ್ಲ ಸಂಘ ಸಂಸ್ಥೆಗಳಿಗೆ ಯಾವ ರೀತಿ ಒಂದು ಯಶಸ್ಸಾಗುತ್ತೆ?
ಹ್ಮ್. ಹಾ. ಹ್ಮ್.
ನಾವು ಸಂಘವನ್ನ ದೊಡ್ಡ ಮಟ್ಟದಲ್ಲಿ ಬಲಿಷ್ಠಗೊಳಿಸಬೇಕು.
ನಾವು ಸಂಘವನ್ನು ದೊಡ್ಡ ಮಟ್ಟದಲ್ಲಿ ಬಲಿಷ್ಠ ಬಲಿಷ್ಠೀಕರಿಸಬೇಕು.
ಅಂಗನವಾಡಿ, ಬಿಸಿಯೂಟ ಕಾರ್ಯಕರ್ತರ ಸಂಘಗಳನ್ನು ಹೆಚ್ಚು ಹೆಚ್ಚಾಗಿ ಮಾಡಿ ಕಾರ್ಮಿಕರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು
Thank you.
ಆಚರಣೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾದ ಶಂಕರ್ ರೆಡ್ಡಿ ಅವರು, ಗೌರವ ಗೌರವಾಧ್ಯಕ್ಷರಾದ ಮುನ್ಸ್ವಾಮಿ ಅವರು ಮತ್ತು ಉಪಾಧ್ಯಕ್ಷರಾದಂತಹ ಪಾಪಣ್ಣ ಅವರು ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಪರವಾಗಿ ಎಸ್ ಎಂ ವೆಂಕಟೇಶ್ ಅವರು ಮತ್ತು ಯಾಮಣ್ಣ ಅವರು, ಅಸಂಘಟಿತ ಕಾರ್ಮಿಕರ ಮುಖಂಡರಾದ ವಾಣಿಶ್ರೀ ಅವರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಬಿ ಸರ್ ವೀಣಾ ಅವರು ಬಂದಿದ್ದಾರೆ. ಅವರೆಲ್ಲರಿಗೂ ನಮ್ಮ ಬಿ ಎಂ.
ಸರ್, ತಮ್ಮಲ್ಲಿ ಒಂದು ಮಾತು, ಈ ಸಂಸ್ಥಾಪಕರು ಬಿ ಎಂ ಎಸ್ ಈ ಒಂದು ಹೋರಾಟ ಪ್ರಪಂಚದಲ್ಲಿ ಹೆಸರು ಪಡೆದಂತ ಮಹಾ ವ್ಯಕ್ತಿ, ಜ್ಞಾನಿ. ಆ ಅವರೊಂದು ಹಾದಿಯಲ್ಲಿ ಇಡೀ ದೇಶದಲ್ಲಿ ಜಿಲ್ಲಾದ್ಯಂತ ತಾಲೂಕು ಮಟ್ಟದಲ್ಲಿ ಕೆಲವೊಂದು ಸಮಸ್ಯೆಗಳ ಈ ರೀತಿ ನಡೆಸ್ತಾ ಇದಾರಲ್ಲ, ಎಲ್ಲ ಒಂದು ಪದಾಧಿಕಾರಿಗಳು, ಫಲಾನುಭವಿಗಳು ವಿವಿಧ ರೀತಿಯಲ್ಲಿ ಆ ಒಂದು ಅವರ ಹಾದಿನಲ್ಲಿ ಹೀಗೆ ಮುಂದುವರ್ಸ್ಕೊಂಡು ಹೋಗ್ತೀರ ಅನ್ನೋ ಒಂದು ನಂಬಿಕೆ ಐತೆ.
ಖಂಡಿತ ಇದೆ. ಈಗ ಕಳೆದ ಕೆಲವು ವರ್ಷಗಳಿಂದ ನಾವು ಗಮನಿಸಿದ್ರೆ ಅಂಗನವಾಡಿ ಕಾರ್ಯಕರ್ತರು ಕೆಲಸಕ್ಕೆ ಸೇರ್ಕೊಂಡಂತ ನಮ್ಮ ಸಂದರ್ಭದಲ್ಲಿ ಐವತ್ತು ರೂಪಾಯಿ, ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಒಂದು ಗೌರವಧನ ಅಂತ ಹೇಳಿ ಕೊಡ್ತಾ ಇದ್ರು. ಆದ್ರೆ ಉತ್ತರ ಭಾರತದಲ್ಲಿ ಭಾರತೀಯ ಮಜ್ದೂರ್ ಸಂಘದ ಬಹಳ ದೊಡ್ಡ ಮಟ್ಟದ ಹೋರಾಟದಿಂದಾಗಿ ಇವತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಏನಾಗಿದೆ, ಒಂದು ಹತ್ತು ಸಾವಿರ ರೂಪಾಯಿ ಧನ ಸಹಾಯವನ್ನ, ಗೌರವಧನವನ್ನ ಇವತ್ತು ಭಾರತೀಯ ಮಜ್ದೂರ್ ಸಂಘದಿಂದ ಕೊಡಿಸ್ಲಿಕ್ಕೆ ಸಾಧ್ಯ ಆಗಿದೆ. ಅದೇ ಒಂದೇ ಇರುವಂತ ಕಾರ್ಮಿಕರ ಸಮಸ್ಯೆಗಳನ್ನ ನಾವು ಚಾಕ್ಔಟ್ ಮಾಡಿ ಖಂಡಿತ ಆ ಕಾರ್ಮಿಕರ ಸಮಸ್ಯೆಗಳನ್ನ ನಾವು ಖಂಡಿತ ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮಗೆ ಆಶ್ವಾಸನೆ ನಾವು ಕೊಡ್ಲಿಕ್ಕೆ ಇಷ್ಟಪಡ್ತೀವಿ.
ತಮ್ಮಲ್ಲಿ ಇನ್ನೊಂದು ಮಾತು, ಈ ಸಂಸ್ಥೆಯ ಹಾಗೂ ಅವರ ಬಗ್ಗೆ ಮುಂಬರುವ ದಿನಗಳಲ್ಲಿ ಪ್ರತಿಯೊಂದು ಸವಲತ್ತುಗಳ ಅವರೊಂದು ಸಂಕಲ್ಪದಲ್ಲಿ ಪ್ರತಿ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಇದೇ ರೀತಿ ನಿಮ್ಮ ಸಮಸ್ಯೆಗಳ ಹಮ್ಮಿಕೊಂಡು ಒಂದು ಯಶಸ್ಸಿಗೆ ಕಾರಣ ಅಂದ್ರೆ ಈ ದಿನ ಅವರ ಒಂದು ಸವಿ ನೆನಪುಗಳ ನೆನಪಿಸುವುದರ ಒಂದು ಸಾರ್ಥಕ ಇದೆ.
ಸ್ನೇಹಿತರೆ, ನಾನು ಆಗ್ಲೇನೆ ಹೇಳ್ತಾ, ಇಡೀ ದೇಶದಲ್ಲಿಯೇನೆ ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನ ಮಾಡುವಂತ ಹೆಸರು ಯಾವ್ದಾದ್ರು ಇದೆ ಅಂತಂದ್ರೆ ಅದು ಭಾರತೀಯ ಮಜ್ದೂರ್ ಸಂಘ. ಭಾರತೀಯ ಮಜ್ದೂರ್ ಸಂಘ ಇಡೀ ಏನು ಅಂತಂದ್ರೆ ಸಮಸ್ಯೆಗಳ ಪರಿಹಾರಕ್ಕಾಗಿ ಮೊದಲ ಹೆಜ್ಜೆ ಇರ್ತದೆ ಅಂತ ಹೇಳಿ.
ಸರ್ ಮಾತಾಡಿ ಸರ್.
ನಮ್ಮ ಹೆಸರು ಎಸ್ ಎಂ ವೆಂಕಟೇಶ್ ಅಂತ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಇವತ್ತಿನ ದಿನ ಬಹಳ ಅದ್ಭುತವಾಗಿರ್ತಕ್ಕಂಥ ದಿನ, ಅರ್ಥಪೂರ್ಣವಾಗಿರ್ತಕ್ಕಂಥ ದಿನ. ಈ ದಿನದಲ್ಲಿ ಬಿ ಎಂ ಎಸ್ ಭಾರತೀಯ ಮಜ್ದೂರ್ ಸಂಘ ಅನೇಕ ಅನೇಕ ಜನಗಳ ಜನೋಪಕಾರ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ದಂತೋಪ ಇವರು ಸ್ಥಾಪನೆ ಮಾಡಿ ಆವತ್ತಿನ ದಿವಸ ಭಾರತೀಯರು ಬಡ ಬಗ್ಗರು ಬಡವರ ಬಗ್ಗೆ ಕಾಳಜಿ ವಹಿಸ್ಕೊಂಡು ಅನೇಕ ಸಮಸ್ಯೆಗಳನ್ನ ಬಿಸಿಯೂಟ ಆಗ್ಲಿ, ಆಶಾ ವರ್ಕರ್ ಆಗ್ಲಿ, ಅಂಗನವಾಡಿ ಟೀಚರ್ ಆಗ್ಲಿ, ರೈಲ್ವೆ ಕಾರ್ಮಿಕರಾಗ್ಲಿ, ಏರೋಪ್ಲೇನ್ ಕಾರ್ಮಿಕರಾಗ್ಲಿ, ಅಥವಾ ಯಾವುದೇ ವಿಚಾರದಲ್ಲಾಗ್ಲಿ ಅವರನ್ನ ಕಷ್ಟ ಸುಖಗಳಲ್ಲಿ ಸ್ಪಂದಿಸಿ ಅವರನ್ನ ಕೈ ಜೋಡಿಸಿ ಬರ್ತಾ ಇದೆ. ಅದಕ್ಕೆ ಮೊಟ್ಟ ಮೊದಲಾಗಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೂ ಇಲ್ಲಿ ಶ್ರೀನಿವಾಸಪುರ ತಾಲೂಕಲ್ಲಿ ನಮ್ಮ Nagabhushan ಸಾರು, ಮುನಿಶಾಮ್ ಸಾರು, ಶಂಕರೆಡ್ಡಿ ಸಾರು, ಮತ್ತೆ ಲಕ್ಷ್ಮೀದೇವಮ್ಮ ಮೇಡಮ್ ಅವರು, ಇವರು ವಾಣಿ ಮೇಡಮ್ನವರು, ಅನೇಕರು ಮಹಿಳಾ ವರ್ಗದವರು ಅಥವಾ ಬಿಸಿ ಊಟ ಅವರು ಎಲ್ಲರೂ ಸೇರಿ ಈ ಸಂಸ್ಥೆಯನ್ನ ಕಟ್ಟಿಕೊಂಡು
ಅದನ್ನ ಕ್ಲೀನ್ ಆಗಿ ನೀಟ್ ಔಟ್, ಚಾಕ್ಔಟ್ ಮಾಡಿ ಆ ಸಮಸ್ಯೆಗೆ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಚರ್ಚೆಗಳು ಮಾಡಿ ಖಂಡಿತ ನಾವು ಆ, ವ್ಯವಸ್ಥೆ ಮಾಡ್ತೀವಿ.
Thank you.
ಕಾರ್ಯಗಳನ್ನ ಜನಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಜನಸೇವೆಯೇ ಜನಾರ್ದನ ಸೇವೆ ಅಂತ ತಿಳಿಸುತ್ತಾ ಈ ಸಂದರ್ಭದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಬಿ ಎಂ ಎಸ್.
ತಮ್ಮಲ್ಲೊಂದು ಮಾತು, ಮುಂಬರುವ ದಿನಗಳಲ್ಲಿ ಬಿ ಎಂ ಎಸ್ ಕಚೇರಿ ವತಿಯಿಂದ ಇನ್ನೂ ಹೆಚ್ಚಿನ ರೀತಿಯ ಒಂದು ಪದಾಧಿಕಾರಿಗಳು, ಸಂಘ ಸಂಸ್ಥೆಗಳ ಯಾವ ರೀತಿ ಸರ್ಕಾರ ಸವಲತ್ತುಗಳು ಹಮ್ಮಿಕೊಳ್ಳಲು ಎಚ್ಚೆತ್ತುಕೊಂಡು
ಹ್ಮ್ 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 ಅಂದ್ರೆ ಬಿ ಎಂ ಎಸ್ ಮುಖಾಂತರ ಹಳ್ಳಿಯಿಂದ ಒಂದು ಹಳ್ಳಿ, ಒಂದು ಪಂಚಾಯಿತಿ, ಒಂದು ಹೋಬಳಿ, ಒಂದು ತಾಲೂಕು ಮಟ್ಟದಿಂದ ಇಡೀ ಹಂತ ಹಂತವಾಗಿ ಅನೇಕ ಜನೋಪಕಾರಿ ಕೆಲಸಗಳನ್ನ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಒಂದು ಯೋಜನೆಯನ್ನ, ಒಂದು ಪ್ಲಾನ್ ಅನ್ನ ಹಾಕೊಂಡಿದ್ದೇವೆ. ಇಲ್ಲಿ ಯಾರಿಗೇ ಆಗ್ಲಿ ಏನೇ ಕಷ್ಟ ಬಂದರೂ ಕೂಡ ಕೈ ಜೋಡಿಸಿ ಹೆಚ್ಚಿನ ರೀತಿಯಲ್ಲಿ ಈ ಬಿ ಎಂ ಎಸ್ ಮುಖಾಂತರ ಸವಲತ್ತುಗಳನ್ನು ಕೊಡುವ ಕೊಡೋದಕ್ಕೆ ಅನೇಕ ಕೆಲಸ ಕಾರ್ಯಗಳನ್ನ, ಪದಾಧಿಕಾರಿಗಳನ್ನ ತಾಲೂಕು ಮಟ್ಟದಲ್ಲಿ, ಪಂಚಾಯಿತಿ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ ಕೂಡ ಸದಸ್ಯತ್ವವನ್ನು ಪಡೆದು ಇನ್ನೂ ಸಂಘಟನೆಯನ್ನು ಗಟ್ಟಿಯಾಗಿ ಸದೃಢವಾಗಿ ಬೆಳೆಸ್ತಾ ಬೆಳೆಸ್ಕೊಂಡು ಹೋಗ್ತೀವಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ ಸರ್.